ನೀನೇನು ವೆ- ವೆ- ಹಿಂದೆ ಇದ್ದ ಏನು ಏನಲ್ಲಿದ್ದೇನೆ? ನೀನು ಒಬ್ಬ ಫ್ರೀಲ್ಯಾನ್ಸ್ ಪತ್ರಕರ್ತ ಅಲ್ವಾ? ನಿನ್ನ ಬೆಳೆಸ್ತೋ ಬೆಳೆಸಿದ್ದ ಗುರುನೇ ಆ, ಬಿಟ್ಟಾಕ್ಬಿಟ್ಟಪ್ಪ ನೀನು. ನಿನ್ನ ಟಿಕೆಟ್ ಕೊಟ್ಟ ಗುರು ವಿರುದ್ಧನೇ ತಿರುಗಿ ಬಿದ್ದೆ, ಬಿ ಎಲ್ ಸಂತೋಷ್ ವಿರುದ್ಧನೇ ತಿರುಗಿ ಬಿದ್ದೆ ನೀನು. ಬಿ ಎಲ್ ಸಂತೋಷ್ ಬಿಟ್ಟಾರಾ? ತಿಕ್ಕದು ಒದ್ದು ನಿನಗೆ ಆಚೆ ಕಳಿಸಿರು ಟಿಕೆಟ್ ಇಲ್ದೇನೆ. ಅದರಿಂದ ನೀನು ಬಾ, ಇವತ್ತಿಂದ ಶುರು ಆಗುತ್ತೆ ನೋಡೋಣ, ನೀನಾ ನಾನಾ ಅನ್ನುವಂಥದ್ದು ನೋಡೇ ಬಿಡೋಣ. ಆ, ನಾವು ಫೀಲ್ಡಲ್ಲಿದ್ದೀವಿ, ನೀನು ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತೀಯೋ ಅದೇ ಲ್ಯಾಂಗ್ವೇಜ್ ನಾನು ಮಾತಾಡ್ತೀನಿ. ಪ್ರಚೋದನೆ ಮಾಡಲಿ ಸರ್, ಬಾಯಿಗೆ ಬಂದಂಗೆಲ್ಲ ಸಿದ್ದರಾಮಯ್ಯನವ್ರನ್ನ ಬೈತಾನೆ, ಡಿ ಕೆ ಶಿವಕುಮಾರ್ನ ಬೈತಾನೆ. ಈ ಮಗ ಇವ ಹೇಳ್ತಾನೆ, ಅದು ಯಾವುದೋ ಒಂದು ಇದರಲ್ಲಿ ಡಿಬೇಟಲ್ಲಿ, ಟಿ ವಿ ಡಿಬೇಟಲ್ಲಿ ಡಿ ಕೆ ಶಿವಕುಮಾರ್ ಇವನಿಗೆ ಫೋನ್ ಮಾಡಿದ್ರಂತೆ, ಟಿಕೆಟ್ ಕೊಡ್ತೀನಿ ಬಾ ಅಂತ. ನೀನು ಏನಾದರೂ ಆ ಥರದ್ದು ಯಾವುದೋ ಒಂದು ಡಾಕ್ಯುಮೆಂಟ್ ಇದ್ದರೆ ಪ್ರೂವ್ ಬಿಡುಗಡೆ ಮಾಡೋ ನೋಡೋಣ. ಡಿ ಕೆ ಶಿವಕುಮಾರ್ ಅವ್ರ ಮನೆ ಮುಂದ್ಗಡೆ ತ್ರೀ ಅವರ್ಸ್ ಕಾಯ್ದಿದ್ಯಾ ನೀನು ಅವ್ರ ಅಪಾಯಿಂಟ್ಮೆಂಟ್ಗೆ, ಅದು ಸೇರಿಸಿಲ್ಲ ನಿನ್ನ ಅವರು. ನಾನೇ ಹೇಳಿದ್ದೀನಿ ಪತ್ರಿಕಾ ಬ- ಪತ್ರ ಪ- ಪತ್ರಿಕಾಗೋಷ್ಠಿನಲ್ಲಿ, ಡಿ ಕೆ ಶಿವಕುಮಾರ್ನ ಭೇಟಿ ಮಾಡುವಂಥದ್ದಕ್ಕೆ ಅವ್ರನ್ನ ಕಾಲು ಹಿಡ್ಕೊಳ್ಳೋಕ್ಕೋಸ್ಕರ ನೀನು ತ್ರೀ ಅವರ್ಸ್ನ ಕಾಯ್ದಿದ್ದೀಯ ಅವ್ರ ಮನೇಲಿ, ಆ ಹತ್ರ ಸೇರಿಸಿಲ್ಲ ಅವರು. ನೀನು ಅವರು ಇವನು ಓಹೋ ಏನು ಬಹಳ ಇವನು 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 ಬಿಟ್ಟರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಇಲ್ವಾ ಅನ್ನುವಂಥ ರೀತಿಯಲ್ಲಿ ಇವನಿಗೆ ಫೋನ್ ಮಾಡಿ ಕರೆದಿದ್ದಾರಂತೆ, ಟಿಕೆಟ್ ತಪ್ಪಿದ ಮೇಲೆ ಕಾಂಗ್ರೆಸ್ಸಿಂದ ಟಿಕೆಟ್ ಕೊಡ್ತೀವಿ ಅಂತ. ಇವನು ಯಾವ ಇವ ದೊಡ್ಡ ಇವನು, ಇವನ ಕರೆದಿದ್ರಂತೆ. ಹಾಂ, ಆ ಬಾ ದಿನ ಬೆಳಗ್ಗೆ ಎದ್ರೆ ಮುಸ್ಲಿಮ್ಸ್ ವಿರುದ್ಧ ತಿರುಗಿ ಬೀಳುವುದು, ದಲಿತರ ಬಗ್ಗೆ ಮಾತಾಡುವಂಥದ್ದು, ಹಿಂದುಳಿದ ವರ್ಗದವ್ರ ಬಗ್ಗೆ ಮಾತಾಡುವಂಥದ್ದು, ಬಾನು ಮುಸ್ತಾಕ್ ಬಗ್ಗೆ ಮಾತಾಡುವಂಥದ್ದು, ಕಿಡಿ ಒತ್ತಿಸುವಂಥ ಕೆಲಸ ಬಿಟ್ಟರೆ ಬೇರೆ ಏನೂ ಇಲ್ಲ.